ಕಾಂಟ್ರಿಬ್ಯೂಷನ್ ಉಂಟು ಸುದೀಪ್ ಸರ್, ನಿಮ್ಮ ಕೂಡ ಅಷ್ಟೇ ಕಾಂಟ್ರಿಬ್ಯೂಷನ್ ಉಂಟು ನಮ್ಗೆ ತಕೊಂಡ್ ಬರ್ಲಿಕ್ಕೆ ಇಲ್ಲಿ ತನಕ. ಓಕೆ.
Thank you.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಲೈವ್ ವಿಚಾರಗಳಿಗೆ ಸ್ವಾಗತ. ಈ ಮೂರು ತಿಂಗಳ ಬಿಗ್ ಬಾಸ್ ಸುದೀರ್ಘ ಪ್ರಯಾಣದಲ್ಲಿ ಇಪ್ಪತ್ತೊಂದು ಜನ ಒಳಗಡೆ ಬಂದಿದ್ರು. ಅದರಲ್ಲಿ ಕೇವಲ ಇವಾಗ ಆರು ಜನ ಮಾತ್ರ ಫಿನಾಲೆಗೆ ತಲುಪಿದ್ದಾರೆ. ಈ ಆರು ಜನ ಪೈಕಿ ಒಬ್ಬ ವ್ಯಕ್ತಿ ವೇದಿಕೆ ಯಾವುದೇ ಆಗಿರಲಿ, ಸಿಚುವೇಶನ್ ಯಾವುದೇ ಆಗಿರಲಿ, ಸುದೀಪ್ ಸರ್ನಂತೂ ಬಿಟ್ಕೊಟ್ಟೇ ಇಲ್ಲ. ಅವ್ರನ್ನ ಪ್ರತಿಯೊಂದು ಮೂಮೆಂಟಲ್ಲೂ ನೆನೆಸ್ಕೊಂಡಿದ್ದಾರೆ. ಅದು ಯಾರು ನೆನೆಸ್ಕೊಂಡ್ರು, ಅದು ಏನಾದರೂ ವೋಟ್ ಬ್ಯಾಂಕಿಂಗ್ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಬಳಕೆ ಮಾಡ್ತಿರುವಂತಹ ಗಿಮಿಕಾ ಇಲ್ಲ ಅಂತ ಹೇಳಿದ್ರೆ ಒಂದು ಜೆನ್ಯೂನ್ ಫೀಲಾ. ಸೊ ಪ್ರತಿಯೊಂದು ಪರಿಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. At least two hundred likes ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡಿದ್ರೆ ವಿಡಿಯೋ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ ಸೀಸನ್ನ ಬಿಗ್ ಬಾಸ್ ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯ ಆಗೋದಕ್ಕೆ ಮುಂದೆ ಬಂದಿದೆ. ಸೊ ಇನ್ನೇನು ನಾಳೆ ಎಲ್ಲ ನಾಳಿದ್ದು ಫೈನಲ್ ಇದೆ. ಆ ಒಂದು ಕಾರಣಕ್ಕಾಗಿ ಜಿಯೋ ಹಾಟ್ಸ್ಟಾರ್ನಲ್ಲಿ twenty four bar seven live ಪ್ರಸಾರವಾಗ್ತಿತ್ತು. ಈಗ ನಿನ್ನೆ ರಾತ್ರಿ ಸುಮಾರು ಹನ್ನೆರಡೂವರೆ ಗಂಟೆಗೆ ಲೈವ್ನ ಸ್ಟಾಪ್ ಮಾಡಿದ್ದಾರೆ, ಕಾರಣ ಫಿನಾಲೆ ಇರುವ ಕಾರಣದಿಂದ. ಸೊ ಅದರ ಪ್ರಯುಕ್ತ ಬಿಗ್ ಬಾಸ್ ಅವರು ಮನೇಲಿರುವಂತಹ ಪ್ರತಿಯೊಬ್ಬರಿಗೂ ಪ್ರತಿ ಸ್ಪರ್ಧೆಗೂ ಜಿಯೋ ಹಾಟ್ಸ್ಟಾರ್ ಅಲ್ಲಿ ಪ್ರಸಾರವಾಗ್ತಿರುವಂತಹ ಲೈವ್ ಇವತ್ತಿಗೆ ಮುಕ್ತಾಯವಾಗ್ತಿದೆ, ಇವತ್ತು Close ಆಗ್ತಿದೆ. ಸೊ ಜನಗಳಿಗಾಗಿರ್ಬೋದು, ನಿಮ್ಮನ್ನ ಪ್ರೀತಿಸೋ ಅಭಿಮಾನಿಗಳಿಗಾಗಿರ್ಬೋದು, ನಿಮ್ಮ ಅನಿಸಿಕೆ ಏನಾದರೂ ಹೇಳ್ಕೊಳ್ಳಿ ಅಂತ ಪ್ರತಿಯೊಬ್ಬರಿಗೂ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೆ ಒಂದು ಚಾನ್ಸ್ ಕೊಡ್ತಾರೆ. ಆರು ಜನ ಬಂದು ಕ್ಯಾಮ್ರಾ ಮುಂದೆ ನಿಂತ್ಕೊಂತಾರೆ, ಒಬ್ಬರಾದ್ಮೇಲೆ ಒಬ್ಬರು ಮಾತನಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಕಡೆ ಅಶ್ವಿನಿ ಗೌಡ ಅವರು ಸ್ಟಾರ್ಟ್ ಮಾಡ್ತಾರೆ, ಈ ಕಡೆ ನಮ್ಮ ರಘು ಅವರು, ಧನುಷ್ ಅವರು, ಈ ಕಡೆ ಕಾವ್ಯ ಅವರು, ಗಿಲ್ಲಿ ಅವರು, ಪ್ರತಿಯೊಬ್ಬರು ಮಾತನಾಡ್ತಾರೆ. ಅವರ ಮಾತುಗಳಲ್ಲಿ ಇಲ್ಲರಿಗೂ ಸಪೋರ್ಟ್ ಮಾಡಿರುವಂತಹ ಅವರ ಅಭಿಮಾನಿಗಳಿಗೆ, ವೀಕ್ಷಕರಿಗೆ, ಅದೇ ರೀತಿ ಬಿಗ್ ಬಾಸ್ಗೆ, ಸೊ ಅಲ್ಲಿ ಇರುವಂತಹ ಟಾಪ್ ಸಿಕ್ಸ್ಗೆ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ಗಳು ಹೇಳ್ಕೊಂತಾರೆ. ಮತ್ತೆ ಅದಾದ್ಮೇಲೆ ಟಾಪ್ ಸಿಕ್ಸ್ಗೆ ಬರೋದಕ್ಕೆ ಅವರು ಮೊದಲಿಂದ ಇಲ್ಲಿವರೆಗೂ ಎಷ್ಟು ಕಷ್ಟಪಟ್ಟರು, ಪ್ರತಿಯೊಂದು ಮೂಮೆಂಟು ಆಲ್ಮೋಸ್ಟ್ ಒಂದು ಒಬ್ಬೊಬ್ಬರು ಒಂದು ಎರಡು ನಿಮಿಷ ಮೂರು ಮೂರು ನಿಮಿಷ ಮಾತಾಡ್ತಾರೆ. ಪ್ರತಿಯೊಬ್ಬರು ಅವ್ರಿಗೆ ಸಪೋರ್ಟ್ ಮಾಡಿರುವಂತಹ ಪ್ರತಿಯೊಬ್ಬರನ್ನು ಗುರುತಿಸಿ ಗುರುತಿಸಿ ಅವ್ರಿಗೆ thanks ಹೇಳ್ಕೊಂತಾರೆ. ಆದ್ರೆ ಒಬ್ಬ ವ್ಯಕ್ತಿನ ಪ್ರತಿಯೊಬ್ಬರು ಮರೀತಾರೆ. ಅವ್ರು ತಪ್ಪು ಮಾಡಿದಾಗ ತಿದ್ದಿರೋರ್ನ, ಅವರ ಒಳ್ಳೆ ಕೆಲಸ ಮಾಡಿದಾಗ ಹೊಗಳಿರೋದನ್ನ, ಸೊ ಅವ್ರಿಗೆ ಒಂದು ಪ್ರೋತ್ಸಾಹ ಕಿವಿಮಾತು ಕೊಟ್ಟಂತಹ ನಮ್ಮ ಕಿಚ್ಚ ಸುದೀಪ್ ಸರ್ನ ಎಲ್ಲರೂ ಮರ್ತಿರ್ತಾರೆ. ಆದರೆ ರಕ್ಷಿತಾ ಶೆಟ್ಟಿ ಅವರು ಮಾತ್ರ ಕಿಚ್ಚ ಸುದೀಪ್ ಸರ್ನ ನೆನೆಸ್ಕೊಂಡು ನಾವಿಲ್ಲಿ ಬರೋದಕ್ಕೆ, ನಾವಿಷ್ಟು ಕಾಂಟ್ರಿಬ್ಯೂಷನ್ ಕೊಡೋದಕ್ಕೆ ಸುದೀಪ್ ಸರ್ ಅವ್ರು ನಮಗೆ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ದಾರೆ ಅಂತ ಆ ಒಂದು ಮೂಮೆಂಟಲ್ಲಿ ಸುದೀಪ್ ಸರ್ಗೆ thanks ಹೇಳ್ತಾರೆ ರಕ್ಷಿತಾ ಶೆಟ್ಟಿ ಅವ್ರು ಮಾತ್ರ. ರಕ್ಷಿತಾ ಶೆಟ್ಟಿ ಅವರು ಸುದೀಪ್ ಸರ್ಗೆ thanks ಹೇಳಿದ ಮೇಲೆ ಆ ಕಡೆ ಅಶ್ವಿನಿ ಗೌಡ ಅವರು ಮತ್ತೆ ಕೆಲವರು ಸುದೀಪ್ ಸರ್ಗೆ thanks ಹೇಳ್ತಾರೆ. ಇದು ನಿಮಗೆ ನೋಡೋರ್ಗೆ ಚಿಕ್ಕ ವಿಷಯನೇ ಆಗಿರ್ಬೋದು, ಆದ್ರೆ ನನ್ಗೆ ಏನ್ ನೆನಪಾಯ್ತು ಅಂತ ಹೇಳಿದ್ರೆ, ಇದೇನು ಮೊದಲನೇ ಬಾರಿ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಸುದೀಪ್ ಸರ್ ಬಗ್ಗೆ ಮಾತಾಡ್ತಿಲ್ಲ. ಮೊನ್ನೆ ಆ ಒಂದು ವೋಟ್ ಅಪೀಲಿಂಗ್ ಪ್ರೋಸೆಸ್ ಇತ್ತಲ್ವಾ, ಆವತ್ತು ಕೂಡ ವೇದಿಕೆ ಮುಂದೆ ನಿಂತ್ಕೊಂಡು ಸುದೀಪ್ ಸರ್ ಬಗ್ಗೆ ಅವರೊಬ್ಬರೇ ಮಾತಾಡಿದ್ದು, ಬೇರೆಯವ್ರು ಯಾರೂ ಮಾತಾಡಿರಲ್ಲ. ನೆನ್ಸ್ಕೊಂಡಿದ್ದು ಅಂದ್ರೆ ಬರೀ ನೆನ್ಸ್ಕೊಂಡಿದ್ದಲ್ಲ. ಸೊ ಸುದೀಪ್ ಸರ್ನ ನಮ್ಮ ಎರಡನೇ ಅಪ್ಪ ಅಂತ ಹೇಳ್ಬಿಟ್ಟು ಅವ್ರನ್ನ ಕನ್ಸಿಡರ್ ಮಾಡ್ತಾರೆ. ಆ ಒಂದು ಮೂಮೆಂಟು ತುಂಬ ಎಮೋಷನಲ್ ಆಗಿರುತ್ತೆ. ಆಕ್ಚುಲಿ ಈ ಒಂದು ಪಾಯಿಂಟ್ ಬಗ್ಗೆ ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ಮಾತಾಡಿಲ್ಲ, ಇದ್ರ ಬಗ್ಗೆ ಮಾತಾಡಬೇಕು ಮಾತಾಡಬೇಕು ಅಂತ ತುಂಬ ದಿನದಿಂದ ಅನ್ಕೊಂತಿದ್ದೆ ಆ ಒಂದು ಸಿಚುವೇಶನ್ ಆದಮೇಲೆ. ಸೊ ಈ ಒಂದು ಸಿಚುವೇಶನ್ ಇವತ್ತು ಕನೆಕ್ಟ್ ಆಯಿತು, ಅದಕ್ಕೆ ನಿಮಗೆ ಹೇಳ್ತಿದ್ದೀನಿ ಅಷ್ಟೇ. ಏನೋ ಒಂದು ಸಲ ಇಲ್ಲ ಎರಡು ಸಲ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ವೇದಿಕೆ ಮೇಲೆ ಇಂಪಾರ್ಟೆಂಟ್ ಟೈಮಲ್ಲಿ ಸುದೀಪ್ ಸರ್ನ ನೆನ್ಸ್ಕೊಂಡ್ಬಿಟ್ರೆ, ಸೊ ಆ ಥರ ಒಂದು ಏನಾದರೂ ಸೀನ್ ಕ್ರಿಯೇಟ್ ಆಗಿದ್ದಿದ್ರೆ ನಾವೇನಾದರೂ ಜಸ್ಟ್ ವೋಟ್ ಬ್ಯಾಂಕ್ಗೋಸ್ಕರ ಸೊ ಜನಗಳ ಒಂದು ಸಪೋರ್ಟ್ ತಗೊಳಕ್ಕೆ ಏನಾದರೂ ಈ ಥರ ಒಂದು ಗಿಮಿಕ್ ಪ್ಲೇ ಮಾಡ್ತಿದ್ರೆ ಅನ್ಕೊಬೋದು.
ಬಟ್ ಅದರ ರಕ್ಷಿತಾ ಶೆಟ್ಟಿ ಅವರು ಜೆನ್ಯೂನ್ ಆಗಿ ಅವ್ರನ್ನ ನೆನೆಸ್ಕೊಂಡಿದ್ದಾರೆ. Not only ಆ ಒಂದು ವೇದಿಕೆ ಆಗಿರ್ಬೋದು, ನಿನ್ನೆ ಆ ಒಂದು ಕ್ಯಾಮ್ರಾ ಮುಂದೆ ಆಗಿರ್ಬೋದಲ್ಲ, ಇದಕ್ಕೂ ಮುಂಚೆ ಜನರಲ್ ಆಗಿ ಲೈವ್ ನೋಡೋರಿಗೆ ಗೊತ್ತಾಗುತ್ತೆ ಸುದೀಪ್ ಸರ್ ಬಗ್ಗೆ ಯಾವುದೋ ಒಂದು ಸಿಚುವೇಶನಲ್ಲಿ ಅವ್ರ ಬಗ್ಗೆ ಮ್ಯಾಟರ್ ತೆಗೆದು ತೆಗೆದು ಅವ್ರನ್ನ ನೆನೆಸ್ಕೊಂಡು ಮಾತಾಡ್ತಾ ಇರ್ತಾರೆ ರಕ್ಷಿತಾ ಶೆಟ್ಟಿ ಅವರು. ನನಗೆ ಇದಕ್ಕಿಂತ ಮೋಸ್ಟ್ ಇಂಪ್ರೆಸಿವ್ ಆಗಿರುವಂಥ ಒಂದು ಸೀನ್ ಯಾವುದು ಅಂತ ಹೇಳಿದ್ರೆ, ಮನೆ ಓಟ್ ಅಪೀಲಿಂಗ್ ಮಾಡ್ಕೊಳ್ಳೋಕೆ ಸುದೀಪ್ ಸರ್ನ ಅವ್ರು ನೆನೆಸ್ಕೊಂಡಿದ್ದು. ಸೊ ವೀಕೆಂಡ್ಸಲ್ಲಿ ಅವರು ಬೈಯೋದಾಗಿರ್ಬೋದು, ಬೈದಾದ್ಮೇಲೆ ನಾವು ಡಿಸಪಾಯಿಂಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಎನರ್ಜಿನ ಬೂಸ್ಟ್ ಮಾಡೋದಕ್ಕೆ ಲಾಸ್ಟಲ್ಲಿ ಅವ್ರು ತೋರಿಸುವಂತಹ ಕನ್ಸರ್ನ್ ಆಗಿರ್ಬೋದು, ಅವ್ರು ತೋರಿಸುವಂತಹ ಗೈಡ್ ಆಗಿರ್ಬೋದು, ಆ ರೀತಿ ತುಂಬಾ ಚೆನ್ನಾಗಿ ಮಾತಾಡಿದ್ರು ಸ್ನೇಹಿತರೆ. ಎಸ್ಪೆಷಲಿ ಆ ಒಂದು ಎಪಿಸೋಡ್ ಯಾರೆಲ್ಲ ನೋಡಿರ್ತೀರಾ, ಸೊ ನೀವೇನಾದರೂ ಆ ಸೀನ್ ನೋಡಿದ್ರೆ ನಿಮ್ಗೆ ಯಾವ ರೀತಿ ಅನಿಸು, ದಯವಿಟ್ಟು ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ಪಿನ್ ಮಾಡಿ. ಆಕ್ಚುಲಿ ಒಂದು ನಿಜ ಹೇಳ್ಬೇಕು ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದು ಆ ಒಂದು ವೇಕಪ್ ಸಂಗೆ ಡ್ಯಾನ್ಸ್ ಆಡಿದ್ರೋದ್ರಿಂದ ಹಿಡಿದು ಫ್ರೆಶ್ ಅಪ್ ಆಗಿ ಇಲ್ಲಿ ಗಾರ್ಡನದಲ್ಲಿ ಕೆಲವೊಂದು ಟಾಸ್ಕ್, ಯಾರಾದರೂ ಗೆಸ್ಟ್ಗಳು ಎಂಟರ್ ಆದರೆ ಅವ್ರನ್ನ ಪ್ರತಿಯೊಬ್ಬನ welcome ಮಾಡಿ ಮನೆ ತೋರಿಸಿ, ಮನೆಯೆಲ್ಲ ಒಂಥರ ನಮ್ಗೆ ಯಾರಾದರೂ ಚಿಕ್ಕ ಮಗು ಮನೇಲಿ ಒಬ್ರು ಇರ್ತಾರಲ್ವ, ಮನೇಲಿರುವಂತಹ ಮೂಲೆ ಮೂಲೆಗೂ ಓಡಾಡ್ಕೊಂಡು ಪ್ರತಿಯೊಂದು ಹತ್ರನೂ ವಾಯ್ಸ್ ರೈಸ್ ಮಾಡಿಕೊಂಡು, ಸೊ ಏನೇ ವಿಚಾರ ಮಾತಾಡ್ಕೊಂಡ್ರು ನಾನಿದ್ದೀನಿ ಅಂತ ಒಂದು ಭಯ ಆಗ್ತಾ ಇರ್ತಾರಲ್ವ, ಆ ಒಂದು ಕ್ಯಾರೆಕ್ಟರು ನಿಜವಾಗ್ಲೂ ಒಂದು ಮನೆಯಲ್ಲಿ ಒಂದು ಹೆಣ್ಮಗು ಯಾವ ಥರ ಇರ್ತಾಳೆ, ನಮ್ಗೆ ಇಷ್ಟವಾಗಿರುವಂಥ ಒಬ್ಬ ಹೆಣ್ಮಗು ಪ್ರತಿ ಮನೇಲಿ ಇರ್ತಾರಲ್ವ, ಅವ್ರು ಇಷ್ಟವಾದವರು ಯಾವ ರೀತಿ ಇರ್ತಾರೋ ಬಿಗ್ ಬಾಸ್ ಮನೆಯಲ್ಲಿ ಆಲ್ಮೋಸ್ಟ್ ಈ ಒಂದು ಟೂ ವೀಕ್ಸಿಂದ ರಕ್ಷಿತಾ ಶೆಟ್ಟಿ ಅವರು ಆ ಥರ ಇದ್ರು. ಆದರೆ ಏನು ಮಾಡೋದು, ನಾಳೆದು ಫೈನಲ್ ಇರೋ ಕಾರಣದಿಂದ ಜಿಯೋ ಸ್ಟಾರಲ್ಲಿ ಲೈವ್ನ ಕೂಡ ಕಟ್ ಮಾಡಿಬಿಟ್ಟಿದ್ದಾರೆ. ಸೊ ಅವ್ರನ್ನ ಇವಾಗ ನೋಡ್ಬೇಕಂತ ಹೇಳಿದ್ರೆ ಒಂದು ಎಪಿಸೋಡಲ್ಲಿ ನೋಡಬೇಕು, ಇಲ್ಲ ಅಂತ ಹೇಳಿದ್ರೆ ಫೈನಲಲ್ಲಿ ಮಾತ್ರ ನೋಡ್ಬೇಕಷ್ಟೇ.